ಹಾಯ್ ರೀ ಎಲ್ಲರಿಗೂ. ಏನಪ್ಪ ಅಂತಂದ್ರೆ ನಂಬಲ್ಲಿ ಒಂದು ಅಪ್ಪೆ ಆಟೋ ಮಾರಾಟಕ್ಕೆ ಬಂದದ. ಅದರ ಡೀಟೇಲ್ಸ್ ಸ್ಟೆಪ್ ಬೈ ಸ್ಟೆಪ್ ಹೇಳ್ತೀನಿ, ಎಲ್ಲರಿಗೂ ಕೇಳ್ರಿ. ನೀವು ಯಾವನ ಗಾಡಿ ಮಾರೋದಿತ್ತಪ್ಪ ಅಂತಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಸೆಂಡ್ ಮಾಡಿರಿ, ಫೋಟೋ ಡೀಟೇಲ್ಸ್ ಸೆಂಡ್ ಮಾಡಿರಿ. ಇದೆ ನೋಡ್ರಿ ಗಾಡಿ ಮಾರೋದ ಅಂತ. ಗಾಡಿ ಎಲ್ಲ ಗುಡ್ ಕಂಡೀಷನ್ ಅದ. ಗಾಡಿ ಯಾರಿಗಾನ ಬೇಕಿತ್ತಪ್ಪ ಅಂದ್ರೆ ನೋಡ್ಬೋದು. ಲೋ ಬಜೆಟಲ್ಲಿ ಗಾಡಿ ಹುಡುಕ್ತಾ ಇದ್ದೀರಾ, BS3 BS4 ಅಂತಂದರೆ ಈ ಗಾಡಿ ನೋಡ್ಬೋದು. ಯಾಕಂದರೆ ಗಾಡಿ ಗುಡ್ ಕಂಡೀಷನ್ ಅದ. ಗಾಡಿ ಬಗ್ಗೆ ಏನು ಮಾತಾಡಪ್ಲೇ ಇಲ್ಲ. ಲೋ ಬಜೆಟಲ್ಲಿ ಅಂದರೆ ಇದು ನಿಮಗೆ ಸಿಗುತ್ತೆ. ಇದು ನೋಡ್ರಿ, ಮಾಡಲ್ ಬಂದ್ಬಿಟ್ಟು 2016, 2016 ಮಾಡಲ್ ಅದ. ಗಾಡಿ ಪ್ರೈಸ್ ಬಂದ್ಬಿಟ್ಟು ನೋಡ್ರಿ, ಇದಕ್ಕೂ 1.80 ಅಂತ ಹೇಳಕತ್ತಾರ. 1.80 ಫೈನಲ್ ಆಗಲ್ಲ, ಬಟ್ 1.80 ಅಂತ ಅವ್ರು ಪ್ರೈಸ್ ಹೇಳಿದಾರ. ಏನನ ಚಾನಲ್ ಕಡೆಯಿಂದ ಬಂದ್ರೆ ಕಡಿಮೆ ಮಾಡ್ತೀನಿ ಅಂತ ಹೇಳ್ಯಾರ. ಯಾರಿಗನ ಕಡಿಮೆ ರೇಟ್ನಾಗ ಬೇಕೈತಪ್ಪ ಅಂತಂದ್ರೆ ಇದು ಗಾಡಿ ನೋಡ್ಬೋದು. ಯಾವುದೇ ಗುಡ್ ಕಂಡೀಷನ್ ಅದ ಗಾಡಿ ಎಲ್ಲ. ಗಾಡಿ ಬಗ್ಗೆ ಏನು ಮಾತಾಡಪ್ಲೇ ಇಲ್ಲ. ಗಾಡಿ ತೊಗೊಳ್ಬೇಕು, ನಡೆಸ್ಬೇಕು ಅಷ್ಟೇ. ಲೋ ಪ್ರೈಸ್ನಾಗ ಅಂದ್ರೆ ಇದು ಗಾಡಿ ಎಲ್ಲ ಚೆನ್ನಾಗದ ನೋಡ್ರಿ. ಡೆಕೋರೇಷನ್ಗೆ ಸಾಥ್ ಎಲ್ಲ ಟೋಟಲಿ ಫೋಟೋ ಹಾಕಿದ್ದೀನಿ ಎಲ್ಲ ಥರದ್ದು. ಪೂರ್ತಿಯಾಗಿ ವಿಡಿಯೋ ನೋಡಿ, ಅದರಲ್ಲಿ ಕಾಣಿಸುತ್ತೆ ಎಲ್ಲ ಕ್ಲಿಯರಾಗಿ. ಗಾಡಿ ಬಗ್ಗೆ ಏನು ಮಾತಾಡಪ್ಲೇ ಇಲ್ಲ. ಪಾರ್ಟಿ ಹೇಳದ 180 ಅಂತ. ಏನೋ ಫೈನಲ್ ರೇಟ್ ಆಗಲ್ಲ ಸರ್, ಅದರಿಂದ ಒಳಗೆ ಏನಾನ ಕಡಿಮೆ ಮಾಡ್ತೀನಿ, ನಿಮ್ಮ ಕಡೆ ಏನು ಬಂದ್ರೆ ಏನಾನ ಕಡಿಮೆ ಮಾಡ್ತೀನಿ ಅಂತ ಹೇಳ್ಯಾರ. ಬಟ್ ಯಾರಿಗನ ಬೇಕೈತಂದ್ರೆ ನೋಡ್ರಿ, ಗಾಡಿ ನೋಡಿದ್ರಪ್ಲೆ ತೊಗೋಬೇಕು ನೀವು, ಆ ಥರ ಗಾಡಿ ಅದ. ಗಾಡಿ ಬಗ್ಗೆ ಏನು ಟೆನ್ಷನ್ ತೊಗೊಳ್ಬೇಡಿ, ಗಾಡಿ ಕಂಡೀಷನ್ ಅದ. ಗಾಡಿ ತೊಗೊಳ್ಬೇಕಂತಂದ್ರೆ ದುಡ್ಡು ಕೊಡಬೇಕು, ಗಾಡಿ ತೊಗೊಳ್ಬೇಕು ಅಷ್ಟೇ, ಮತ್ತೇನಿಲ್ಲ. ಗಾಡಿ ಆ ಥರ ಅದ. ಯಾರಾದ್ರೂ ಗಾಡಿ ನೋಡಿದ್ರೆ ಗಾಡಿಯನ್ನು ಮಾತ್ರ ಬಿಡೋದಿಲ್ಲ. ಅದಕ್ಕೋಸ್ಕರ ಲೋ ಬಜೆಟಲ್ಲಿ ಗಾಡಿ ಸಿಗ್ತಾ ಇದೆ. ಯಾರಿಗಾನ ಬೇಕಂತ ಕಾಂಟ್ಯಾಕ್ಟ್ ಮಾಡಿ. ಯಾಕಪ್ಪ ಅಂತಂದ್ರೆ ಕಾಂಟ್ಯಾಕ್ಟ್ ನಂಬರ್ ಎಲ್ಲ ಅವ್ರದ್ದು ಕೊಟ್ಟಿರ್ತೀನಿ. ಡೈರೆಕ್ಟ್ ಪಾರ್ಟಿನ ಮಾತಾಡಿ, ಏನನ್ನ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಯೂಟ್ಯೂಬ್ ಚಾನಲ್ ಕಡೆಯಿಂದ ಬಂದರು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. 2016 ಮಾಡಲು, ಪ್ರೈಸ್ ನೋಡಿ 1.80, ಏನನ್ನ ಕಡಿಮೆ ಮಾಡ್ತೀನಿ ಅಂತ ಹೇಳಿದ್ದಾರೆ ಚಾನಲ್ ಕಡೆಯಿಂದ ಬಂದರು. ಯಾರಿಗಾನ ಇಷ್ಟ ಆಯ್ತಪ್ಪ ಅಂತಂದ್ರೆ ಇದು ನೋಡ್ಬೋದು ಗಾಡಿನ ಲೋ ಬಜೆಟಲ್ಲಿ. ಯಾರಿಗೆ ಯಾರು ಭೀ ನೋಡ್ಬೋದು, ಹಾಗೇನಿಲ್ಲ. ನೋಡಿರಿ, ನಮ್ಮ ಚಾನಲ್ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ.